Welcome back to my channel guys. Hi hello ನಮಸ್ಕಾರ, ನಾನು ನಿಮ್ಮ ಆಕಾಶ್ ಸರೋದೆ. ಆಲ್ರೆಡಿ ನೀವು ತಮ್ನೇಲ್ ನೋಡಿರ್ತೀರಿ. ಸೊ ಇವತ್ತು ನಾವೆಲ್ಲ ನಮ್ಮ ದೋಸ್ತರು ಕೂಡಿ ಬನ್ನೇರ್ಘಟ್ಟಕ್ಕೆ ಹೋಗ್ಬೇಕಂತ ಮಾಡೀವಿ. ಅದಕ್ಕೆ ಪಟ್ನ ತಯಾರಾಗೊಂಬರ್ರಿ. ಇವ ನಮ್ಮ ಫ್ರೆಂಡ್ ಭೀಮ್ಶಿರಿ, ಇವ ಹನುಮಂತ್ ಅಂತೇಳಿ, ಇವ ಗೋಪಾಲ್ ಅಂತೇಳಿ, ಇವ ಹೊಳೆಬಸ್ಸು, ಇವ ಮಂಜು ಅಂತೇಳಿ, ಇವನ ಹೆಸರು ವಿಕಾಸ್ ಬ್ರೋ ಅಂತೇಳಿ. ಇವ ನಮ್ಮ ಜೊತೆ ಬರತ್ತಿಲ್ಲ, ಆದರೂ ನಮ್ಗೆ ಸಪೋರ್ಟ್ ಮಾಡಿ ಕಳ್ಸತ್ತಾನ ನೋಡ್ರಿ. ನೋಡ್ರಿ, ಆರು ಮಂದಿ ಪಟ್ಟನ ಚಪ್ಪಲ್ ಗಿಪ್ಪಲ್ ಹಾಕೊಂಡು ಹೊಂಟ ಬಿಟ್ಟು ನೋಡ್ರಿ. ಇನ್ನ ಮನಿ ಗೇಟ್ ತೆಗೆದು ಸುಯಿ ಅಂತ ಹೇಳಿ ಹೊಂಟ ಬಿಟ್ಟು ನೋಡ್ರಿ. ನೀವೀಗ ಏನು ನೋಡತ್ತಿರಲ್ಲ ಗುಡಿ, ಅದು ಮಿಂಡಹಳ್ಳಿದಾಗೈತಿ ಗಣೇಶ ಟೆಂಪಲ್. ಇನ್ನು ಮಿಂಡಹಳ್ಳಿ ಬಗ್ಗೆ ಹೇಳ್ಬೇಕಂದ್ರೆ ಮಸ್ತ್ ಐತಿ ಊರು. ಇನ್ನು ದಾರ್ಯಾಗ ಹೋಗೋ ಮುಂದೆ ನಾಲ್ಕೈದು ಗುಡಿ ಅದಾವು, ಅದ್ರಾಗ ಇದು ಒಂದು. ಇನ್ನು ಬನ್ನೇರ್ಘಟ್ಟ ಹೋಗ್ಬೇಕಂದ್ರೆ ನಾವು ಫಸ್ಟ್ Bengaluru ಇಗೆ ಹೋಗ್ಬೇಕು. Bengaluru ಇಗೆ ಹೋಗ್ಬೇಕಂದ್ರೆ ಫಸ್ಟ್ ಮಾಲೂರಿಗೆ ಹೋಗ್ಬೇಕು. ಮಾಲೂರಿಗೆ ಹೋಗ್ಬೇಕಂದ್ರೆ ಫಸ್ಟ್ ನಾವು ಆಟೋ ಹಿಡಿಬೇಕು. ಅದಕ್ಕೆ ಪಟ್ಟನ ಆಟೋ ಹಿಡಿದ್ವಿ ನೋಡ್ರಿ. ಇನ್ನು ಮಿಂಡಹಳ್ಳಿಯಿಂದ ಮಾಲೂರು ಹನ್ನೆರಡು ಹದಿಮೂರು ಕಿಲೋಮೀಟರ್ ಐತಿ. ಅದಕ್ಕೆ ಜಲ್ದಿ ಜಲ್ದಿ ಹೊಂಟಿವಿ ನೋಡ್ರಿ. ನೀವೇನು ಈಗ ನೋಡತ್ತಿರಲ್ಲ ಅದು ಥಿಯೇಟರ್ ಸರ್ಕಲ್. ಥಿಯೇಟರ್ ಸರ್ಕಲ್ ಮಾಲೂರ್ದಾಗಿನ ಫೇಮಸ್ ಸರ್ಕಲ್ ಐತಿ. ಬಟ್ ಇಲ್ಲಿ ಧೂಳು ಭಾಳ ಐತ್ರಿ. ಮನುಷ್ಯನ ಮೂಗದಾಗ ಧೂಳು ಹೋಗಿ ಶಟಿಬೇಕು ನೋಡ್ರಿ, ಆ ಪರಿ ಧೂಳು ಐತಿ. ಇನ್ನು ಆಟೋ ಬಂದು ಲಾಸ್ಟ್ ಸ್ಟಾಪ್ ಬಂದು ಬಸ್ ಸ್ಟ್ಯಾಂಡ್ ಕಡೆ ನಿಲ್ಸಿದ. ಪಟ್ಟನ ನಮ್ಮ ಹನುಮಂತ ಫೋನ್ ಪೇ ಮಾಡಕ್ ಚಾಲೂ ಮಾಡಿಬಿಟ್ಟ. ನೀವ್ ಯಾರ ನಮ್ಮ ವಿಡಿಯೋ ಮಾಲೂರಿಂದ ನೋಡಾಕತ್ತಿದ್ರ ಪಟ್ಟನ ಕಮೆಂಟ್ ಮಾಡ್ರಿ. ನಾವ್ ಯಾರು ಇನ್ನ ರೂಮ್ದಾಗ ನಾಷ್ಟಾ ಮಾಡ್ಲಾರ್ದ ಕಾರಣ ಅದಕ್ಕೆ ಹೋಟೆಲ್ಗೆ ಬಂದಿವ್ರಿ. ಈ ಬ್ಯಾಚುಲರ್ ಲೈಫ್ ಹೆಂಗ್ರಿ, ಮಾಡ್ಕೊಂಡ್ ತಿನ್ನಾಕ ಬ್ಯಾಸರ ಆಗುತ್ತ. ರೂಮ್ದಾಗ ಎಲ್ಲ ಇದ್ರು ಬಟ್ ಹೋಟೆಲ್ದಾಗ ತಿನ್ನೋ ಮಜಾನ ಬೇರೆ ಐತಿ. ಅದಕ್ಕೆ ನಾನು ಪಟ್ಟನ ಪಲಾವ್ ಆರ್ಡರ್ ಮಾಡಿಬಿಟ್ಟೆ. ಎಲ್ಲರೂ ಹೊಟ್ಟೆ ತುಂಬ ತಿಂದ ಕಾರಣ ಅದಕ್ಕೆ ಫೋನ್ ಪೇ ಮಾಡಿ ಅಲ್ಲಿಂದ ಜಾಗ ಖಾಲಿ ಮಾಡ್ಬೇಕಂತೇಳಿ ತಯಾರಾಗಿಬಿಟ್ಟಿವ್ರಿ. ಹಂಗ ದಾರ್ಯಾಗ ಹೋಗುವಾಗ ನಮ್ಮ ದೋಸ್ತ ಅನಿಲ್ ಸಿಕ್ಕರಿ. ಅವಂಗ ಹೇಳಿದ್ವಿ ಎಲ್ಲ ಈ ಥರ ಹೊಂಟಿವಿ ಅಂತ. ಅವನು ತಯಾರಾದರಿ ನಮ್ಮ ಗುಡಿ ಬರಾಕ. ಮತ್ತು ಹಂಗೆ ಹೋಗೋ ಮುಂದೆ ನಮ್ಮ ಇಬ್ಬರು ಜನ ದೋಸ್ತರು ಸಿಕ್ಕ್ರಿ, ಅವ್ರಿಗೆ ಸ್ವಲ್ಪ ಮಾತಾಡಿಸಿ ಹಂಗೆ ಮುಂದೆ ಹೊಂಟಿವಿ ಮಾಲೂರು ರೈಲ್ವೆ ಸ್ಟೇಷನ್ ಕಡೆ. ಇವತ್ತು ಸಂಡೇ ಇರೋ ಕಾರಣ ಪ್ರತಿಯೊಬ್ಬರು ನಮಗೆ ಸಿಗಾಕತ್ತಾರ್ರಿ. ಹಂಗ ನಮ್ಗೆ ಇದನ್ನು ಸಿಕ್ತಿರಿ ನೋಡ್ರಿ. chicken ಮನಿಗೆ ಹೊತ್ಕೊಂಡು ಹೊಂಟನ ಅನ್ನ. ಹಂಗ ಮಾತಾಡ್ಕೊಂತ ನಾವು ಮಾಲೂರು ರೈಲ್ವೆ ಸ್ಟೇಷನ್ ಕಡೆ ಬಂದುಬಿಟ್ಟಿವ್ರಿ. ಈಗ ನೀವು ನೋಡಾಕತ್ತಿದ್ದು ಮೂರನೇ ಪ್ಲಾಟ್ಫಾರ್ಮ್.
ಈಗ ಟ್ರೈನ್ ಇಲ್ಲೇ ಬರುತ್ತೆ ನೋಡ್ರಿ. ಇವತ್ತು ಸಂಡೇ ಇರೋದ್ರಿಂದ ಬಂಗಾರಪೇಟೆಯಿಂದ ಮಾಲೂರಿಗೆ ಟ್ರೈನ್ ಎಲ್ಲ ಫುಲ್ ಆಗಿ ಬರ್ತಾವ್ರಿ. ಅದಕ್ಕೆ ಜನನು ಭಾಳ ಅದಾರ ಇವತ್ತು ರೈಲ್ವೆ ಸ್ಟೇಷನ್ದಾಗ. ಮೊದಲೇಕ ನಾವು ಮಾಲೂರು ರೈಲ್ವೆ ಸ್ಟೇಷನ್ ಮಗ್ಲ ರೂಮ್ ಹಿಡಿದಿದ್ವಿ ರೀ. ಈಗ ನಾವು ಮಿಂಡಳ್ಳಿದಾಗ ಅದೀವಿ ಕರೆ ಅಂದ್ರೆ. ಹಂಗೆ ಮಾತಾಡ್ಕೊಂಡು ನಿಂತಾಗ ನಮ್ದು ಟ್ರೈನ್ ಬಂತು ನೋಡ್ರಿ, ಮೆಮೊ. ಇದು ಡೈರೆಕ್ಟ್ ಕೆ ಎಸ್ ಆರ್ Bengaluru ಇಗೆ ಹೋಗುತ್ತೆ. ನಾ ಫಸ್ಟ್ನೇಕ ಹೇಳಿದಂಗೆ ಪೂರ್ತಿ ಗದ್ದಲದಿಂದ ತುಂಬಿತ್ತು ನೋಡ್ರಿ ಟ್ರೈನ್. ನಮಗೆ ಈ ಕಡೆ ಕುಂದ್ರಕ್ಕೂ ಜಾಗ ಇಲ್ಲ, ನಿಂದ್ರಕ್ಕೂ ಜಾಗ ಇಲ್ಲ, ಈ ಥರ ಆಗ್ಬಿಟ್ಟಿತ್ತು ನೋಡ್ರಿ. ಪೂರ್ತಿ ಜನ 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 ಜನ. ಹಂಗೆ ಹಿಂಗೆ ಮಾಡಿ ಪಟ್ನ ಒಳಗೆ ಹತ್ತಿ ನಿಂತು ನೋಡ್ರಿ. ಈ ಸಂಡೇಗೊಮ್ಮೆ ಹಿಂಗೆ ನೋಡ್ರಿ ಇದ್ರ ಪರಿಸ್ಥಿತಿ. ವಿಡಿಯೋ ಗಿಡಿಯೋ ಮಾಡ್ತೀನಿ ಅಂದ್ಮೇಲೆ ನಮ್ಮ ದೋಸ್ತರನ್ನ ಎಲ್ಲರೂ ಹುರುಪಿಲೇ ಇದ್ರಿ.
ಮಾಡತ್ ಮಾಡತ್
ಈ ವಂದೇ ಭಾರತ್ ಟ್ರೈನ್ ಬರ್ತೈತೆ ಅನ್ನೋ ಕಾರಣಕ್ಕೆ ನಮ್ಮ ಟ್ರೈನ್ ಸೈಡ್ ಹಾಕಿದ್ರೆ, ಅದೇ ರೀತಿ ನಮ್ಮ ಜೀವನದಾಗೂ ಯಾರೋ ಒಬ್ರು ಜೀವನದಾಗ ಬರ್ತಾರ ಅನ್ನೋ ಕಾರಣಕ್ಕೆ ನಾವು ಸೈಡ್ ಆಗಬಾರ್ದು. ಅವ್ರ ಜೊತೆ ನಗ್ತಾ ನಾವು ಮುಂದಕ್ಕೆ ಹೋಗ್ತಾ ಇರಬೇಕು. ಅದೇ ರೀತಿ ನಮ್ಮ ಟ್ರೈನ್ ಕೂಡ ಮುಂದಕ್ಕೆ ಹೋಗ್ತಾ ಇದೆ. ಹಂಗೆ ಹಿಂಗೆ ಮಾಡ್ಕೊಂತ ನಮ್ಮ train Bengaluru railway station reach ಆಗಿತ್ತು ನೋಡ್ರಿ. ಹೆಂಗೈತಿ K S R Bengaluru railway station. ಇದಂತೂ Bengaluru ಇನ ಮೇನ್ ರೈಲ್ವೆ ಸ್ಟೇಷನ್ ಆಗೈತಿ. ಇನ್ನೊಂದ್ ಐತಿ ಯಶವಂತಪುರ ಅಂತಂತೇಳಿ ನೋಡ್ರಿ. ಮೊದಲ ಈ ರೈಲ್ವೆ ಸ್ಟೇಷನ್ ಇಂದ ನಾವು ಹೊರಗೆ ಹೋಗ್ಬೇಕು. ಹೊರಗೆ ಹೋಗಿ ನಾವು ಮೆಜೆಸ್ಟಿಕ್ ಬಸ್ ಸ್ಟಾಪ್ ಐತಿ, ಅಲ್ಲಿ ಹೋಗ್ಬೇಕು. ಇನ್ನ ಮೆಜೆಸ್ಟಿಕ್ ಬಸ್ ಸ್ಟಾಪ್ ಇಂದ ನಮಗೆ ಬನ್ನೇರ್ಘಟ್ಟಕ್ಕೆ ಡೈರೆಕ್ಟ್ ಬಸ್ ಸಿಗ್ತಾವು. ಇನ್ನ ಬಸ್ ಸ್ಟಾಪ್ ಹೋಗ್ಬೇಕಂದ್ರ ನಡಬರ್ಕ ಅಂಡರ್ ಪಾಸ್ ಐತಿ, ಅಂಡರ್ ಪಾಸ್ನ್ಯಾಗ ಆಶೆ ಹೋಗ್ಬೇಕು. ಇನ್ನ ಈ ಅಂಡರ್ ಪಾಸ್ದಾಗ ನೀವು ಭಾಳ ಹುಷಾರಾಗಿರ್ಬೇಕು, ಯಾಕಂದ್ರ ಕಳ್ಳ ಕದೀಮರು ಭಾಳ ಇರ್ತಾರು. ಇಲ್ಲಿ ಏನೇ ಸಾಮಾನ್ ತಗೊಂಡ್ರು ಗ್ಯಾರಂಟಿ ವ್ಯಾರಂಟಿ ಏನೂ ಇರಂಗಿಲ್ಲ.
ಇಲ್ಲಿ ಎ ಟು ಜೆಡ್ ಸಾಮಾನ್ ಸಿಗ್ತಾವು.
ಮೊಬೈಲ್ ಕವರ್ ಗ್ಲಾಸ್ ಇಂದ ಹಿಡಿದು ಚಪ್ಲಿ ಗಿಪ್ಲಿ ಎಲ್ಲ ಸಿಗ್ತಾವು.
ಅದಕ್ಕೆ ಶಾಪಿಂಗ್ ಮಾಡಕ್ ಬಂದ್ಬಿಡ್ರಿ, ಬಟ್ your own risk ಮ್ಯಾಗ. ಹಂಗ ಹಿಂಗ್ ಮಾಡಿ ಅಂಡರ್ ಪಾಸ್ ಅಂತೂ ಮುಗ್ಯಾಕ್ ಬಂತ, ಹೊರಗ್ ಬಂದೀವಿ ಈಗ. ಇನ್ನ ಇದೆ ನೋಡ್ರಿ ಮೆಜೆಸ್ಟಿಕ್ ಬಸ್ ಸ್ಟಾಪ್. ಅಗದಿ ಭಾರಿ ಬಸ್ ಸ್ಟಾಪ್ ಐತಿ, ಮಸ್ತ್ ಐತಿ. ಈಗಂತೂ ಎಲೆಕ್ಟ್ರಿಕಲ್ ಬಸ್ ಭಾಳ ಆಗ್ಯಾವು. ಈಗೇನ್ ನೋಡತ್ತಿರಲ್ಲ ಪಿಂಕ್ ಕಲರ್ ಬಸ್, ಇದರಾಗ ಹೊಂಟಿ ನೋಡ್ರಿ ನಾವು ಬನ್ನೇರ್ಘಟ್ಟಕ್ಕ. ಹತ್ತು ಹದಿನೈದು ನಿಮಿಷಕ್ಕೆ ಒಂದೊಂದು ಬಸ್ ಇರ್ತಾವ್ರಿ ಡೈರೆಕ್ಟ್ ಇಲ್ಲಿಂದ. ಆಲ್ಮೋಸ್ಟ್ ಭಾಳ ಜನ ಅವ್ರ ಫ್ಯಾಮಿಲಿ ಜೊತೆ ಬರ್ತಾರ್ರಿ ಬನ್ನೇರ್ಘಟ್ಟಕ್ಕ. ಬಸ್ ಅಂತೂ ಫುಲ್ ಐತ್ರಿ, ನಮ್ಗಂತೂ ಜಾಗನ ಇಲ್ಲ ಕುಂದ್ರಾಕ. ಬನ್ನೇರ್ಘಟ್ಟ ಒಂದು ಪ್ರಾಣಿ ಸಂಗ್ರಹಾಲಯ ಆಗಿರೋದ್ರಿಂದ ಅಲ್ಲಿಂದ ಕ್ರೇಜ್ ಭಾಳ ಐತ್ರಿ. ಆಲ್ಮೋಸ್ಟ್ ಇಲ್ಲಿಂದ ಒಂದ್ ತಾಸ್ ದೀಡ್ ತಾಸಿನ ದಾರಿ ಐತ್ರಿ. ಇನ್ನ ಎಲೆಕ್ಟ್ರಿಕಲ್ ಬಸ್ ದಾಗ ಹೋಗು ಮಜಾನ ಬೇರೆ ಐತಿ, ಯಾಕಂದ್ರ ಫುಲ್ ಎ ಸಿ ಇಂದ ಕವರ್ ಆಗಿತ್ರಿ. ಅದ್ರ ಜೊತೆಗೆ ನಮಗೂ ಲೈಟ್ ಆಗಿ ಹೊಟ್ಟೆ ಹಸಿತೈತಿ, ಬಟ್ ಏನ್ ಮಾಡೋನು ವಿಧಿಯ ಕೈವಾಡ. ನಾ ನಮ್ ದೋಸ್ತ್ ಅಂತೂ ಮಾತಾಡ್ಕೊಂಡ್ ಕುಂತ್ ಬಿಟ್ಟಿದ್ರಿ. ಅಷ್ಟರಾಗ ನಮ್ ಬಸ್ ಸ್ಟ್ಯಾಂಡ್ ಬಂದಿತ್ತು ಬನ್ನೇರ್ಘಟ್ಟದ್ದು. ಇನ್ನ ಒಬ್ಬೊಬ್ರು ಸ್ಟಾರ್ಟ್ ಮಾಡಿದ್ವಿ ಹೋಗಾಕ.
ಹೇಳು ಹೇಳು ಏ ಹೇಳು ಏ ಹೇಳು.
ಇನ್ನ ಇವು ಬಸ್ ಏನ್ ನೋಡತ್ತಿರಲ್ಲ, ಇದ್ರಾಗ ಸಫಾರಿ ಕರ್ಕೊಂಡು ಹೋಗ್ತಾರಿ ನಾಲ್ಕುನೂರು ರೂಪಾಯಿ ಕೊಟ್ರ. ಇನ್ನ ಇದ ನೋಡ್ರಿ Bannerghatta biological park Bengaluru. Almost ಬಾಳ ಜನ ಬಂದಿದ್ರಿ, ಸಂಡೇ ಐತಂತೇಳಿ ಅವ್ರ ಫ್ಯಾಮಿಲಿ ಕರ್ಕೊಂಡು. ನೋಡ್ರಿ ನೀವು ನೋಡಬಹುದು ವಿಡಿಯೋದಾಗ ಎಲ್ಲಾರು ಯಾವ ತರ ಜನ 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 ಅದಾರ ನೋಡ್ರಿ.
ಇನ್ನು ಹತ್ತೊಂಬತ್ತು ನೂರ ಎಪ್ಪತ್ತರಾಗ ಇದು ಸ್ಥಾಪನೆ ಆತ. ಇನ್ನು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಾಗ ಇದು ರಾಷ್ಟ್ರೀಯ ಉದ್ಯಾನವನ ಅಂತ ಕರೆಯಲ್ಪಡ್ತ.
ಬರ್ರಿ ಈಗ ತಡ ಮಾಡ್ಲಾರ್ದ ಹೋಗೋಣಂತ ಟಿಕೆಟ್ ತಗೊಳಕ. ಇಲ್ಲಿನ ಟಿಕೆಟ್ ಸಿಸ್ಟಮ್ ಅಂತೂ ನಂಗಂತೂ ಭಾರಿ ಅನಸ್ತ್ರಿ. ಯಾರು ಬೇಕಾದ್ರೂ ಆಫ್ಲೈನ್ದಾಗೂ ತಗೋಬಹುದು, ಆನ್ಲೈನ್ದಾಗೂ ತಗೋಬಹುದು. ನಾವಂತೂ ಆನ್ಲೈನ್ ಚೂಸ್ ಮಾಡಿದ್ವಿ ರೀ. zoo ನೋಡಾಕ ನೂರು ರೂಪಾಯಿ ಐತ್ರಿ, ಸಫಾರಿ ನೋಡಾಕ ನಾಲ್ಕುನೂರು ರೂಪಾಯಿ ಐತಿ. ನಾವಂತೂ zoo ಚೂಸ್ ಮಾಡಿದ್ವಿ. ಒಂಬತ್ ಮಂದಿದು ಟಿಕೆಟ್ ತೆಗೆದು ಒಂಬತ್ ನೂರು ರೂಪಾಯಿ ಫೋನ್ ಪೇ ಮಾಡಿ ಟಿಕೆಟ್ ತಗೊಂಡ್ಬಿಟ್ಟಿವ್ರಿ. ಇನ್ನ ಲಗುನ ಬರ್ರಿ zoo ನೋಡಕ್ ಹೋಗೋಣಂತ ಒಳಗ.
ಇನ್ನ ಇದ ನೋಡ್ರಿ ಝೂದಾಗ ಹೋಗುದು ಎಂಟ್ರೆನ್ಸ್. ಪೂರ್ತಿ ಗದ್ಲಿರೋದ್ರಿಂದ ನಾವು ಪಾಳೆಗೆ ನಿಂತಿದ್ವಿ ನೋಡ್ರಿ. ಜೀವನದಾಗ ರೇಷನ್ ಅಂಗಡಿಗೆ ಬಿಟ್ರೆ ಇಲ್ಲೇ ನೋಡ್ರಿ ಪಾಳೆ ನಿಂತಿದ್ದು. ಹಂಗ ಹಿಂಗ್ ಮಾಡಿ ಗುದ್ದಾಡಿ ಒಳಗ್ ಬಂದ್ಬಿಟ್ಟು ನೋಡ್ರಿ. ಅದ್ರಾಗ ಇವತ್ ಬಿಸಿಲು ಒಂದ್ ಬಾಳ ಇತ್ರಿ. ಆಲ್ಮೋಸ್ಟ್ ಎಲ್ಲಾರು ಜಲ್ದಿನ ಸುಸ್ತಾಗಿದ್ರು. ಹಿಂಗ ಹೋಗ್ಬೇಕು ಅನ್ನೋಷ್ಟ್ರಾಗ ಒಂದೇ ಪ್ರಾಣಿ ನಮ್ಗ ಕಣ್ಣಿಗೆ ಬಿತ್ತು, ಜೀಬ್ರಾ. ಈ ಕುದುರೆಗೆ ಪೇಂಟ್ ಹೊಡೆದಂಗ ಅನ್ಸುತ್ರಿ ಇದನ್ನ ನೋಡಿದ್ರ. ನೈಸರ್ಗಿಕವಾಗಿ ತನ್ನ ಮೈ ಮೇಲೆ ಇದು ಆಕರ್ಷಕ ಬಣ್ಣವನ್ನು ಹೊಂದಿರ್ತದೆ. ಮನ್ಯಾಗಿನ ಸಣ್ಣ ಹುಡುಗರಿಗೆ ಬಾಳ ಜಲ್ದಿನ ಇಷ್ಟ ಆಗುತ್ತೆ ಈ ಪ್ರಾಣಿ. ಈ ಝೂದಾಗ ಟೋಟಲ್ ಏಳು ಜೀಬ್ರಾ ಇದ್ದು ನೋಡ್ರಿ. ಹಂಗ ನೋಡಿ ನಾವು ಮುಂದೆ ಹೋದ್ವಿ.
ಇನ್ನ ಎರಡನೇ ಪ್ರಾಣಿ ಯಾವ್ದು ಇರ್ಬೋದು ಅಂತ ನೀವು ಗೆಸ್ ಮಾಡ್ರಿ. ಯಾಕಂದ್ರೆ ಇಂಥ ಪ್ರಾಣಿ ನೀವು ಎಲ್ಲೂ ನೋಡಿರುವುದಿಲ್ಲ. ಇಂಥ ಪ್ರಾಣಿ ನೋಡಕ್ ಎರಡು ಕಣ್ ಸಾಲದು. ಯಾಕಂದ್ರೆ ಇದು ಜಿರಾಫೆದ ಹೊಸ ತಳಿ.
ಇನ್ನ ನೀವು ನೋಡತ್ತಿದ್ ಈಗ ನೆಕ್ಸ್ಟ್ ಪ್ರಾಣಿ ಬಂದಿದ್ದು ಜಿರಾಫೆ. ಎರಡು ಜಿರಾಫೆ ಅದ ನೋಡ್ರಿ ಇಲ್ಲಿ. ಇದರ ಪ್ಲಸ್ ಪಾಯಿಂಟ್ ಏನಂದ್ರೆ ಈ ಗಿಡದಾಗಿನ ಹಣ್ಣುಗಳೆಲ್ಲ ಗಿಡಕ್ಕೆ ಗೊತ್ತಾಗಲಾರ್ದಂಗ ತಿನ್ನುತ್ ನೋಡ್ರಿ. ಈ ಪ್ರಾಣಿ ತನ್ನ ಕುತ್ತಿಗೆಯಿಂದ ಜನರನ್ನ ಸೆಳಿತೈತಿ. ಇನ್ನ ನೆಕ್ಸ್ಟ್ ನೋಡ್ಬೇಕಂದ್ರ ಇವು ಜಿಂಕಿರಿ, ಸ್ವಲ್ಪ ದೊಡ್ಡ ಅದಾವು. ಇನ್ನ ಇಂಥ ಬಿಸಿಲಾಗು ಇವು ಸುಂದ್ ಹೊಡೆದ್ ಕುಂತಾವು. Mostly K P S C result ಬಿಟ್ಟಿರ್ಬೇಕು. ಇನ್ನ ಬರ್ರಿ, ಈಗ ಬಾಳ ಲೇಟ್ ಆಗೈತಿ, ಮುಂದ್ ಹೋಗೋನು. ಇನ್ನ ನಡ್ಯಾಕ ಆಗ್ಲಾರ್ದವ್ರಿಗೆ ಇಂಥ ಗಾಡಿ ವ್ಯವಸ್ಥೆ ಮಾಡಿರ್ತಾರೆ ಇಲ್ಲಿ. ಬಟ್ ರೊಕ್ಕ ಕೊಟ್ಟು ಹತ್ಬೇಕ. ನಮಗಂತೂ ನಡ್ಕೊಂತ ಹೋಗುದು ರೂಢ ಆಗೈತಿ, ಅದಕ್ಕೆ ಬಾಳ ನಾವು ವಿಚಾರ ಮಾಡಕ್ ಹೋಗಲ್ಲ. ಇನ್ನ ಲಗುನ ಬರ್ರಿ, ಮುಂದೆ ಹುಲಿ ಐತಿ, ಹುಲಿ ತೋರಿಸ್ತೀನಿ ಅಂತ ನಿಮ್ಗೆ. ನೋಡ್ರಿ, ನೀವೇನ್ ನೋಡತ್ತಿರಲ್ಲ ಈಗ ಇದು ಬೆಂಗಾಲ್ tiger. ಪೂರ್ತಿ ಝೂದಾಗ ಇದು ಮೇನ್ ಅಟ್ರಾಕ್ಷನ್ ಆಗೈತಿ. ಆದ್ರೆ ಇದು ಕಾಡ್ದಾಗ ಇರ್ಬೇಕಾಗಿತ್ತು, ಆದ್ರೆ ಇಲ್ಲಿ ತಂದ್ ಹಾಕ್ಯಾರು. ಈ ಹುಲಿ ಸಾಕಷ್ಟು ನೋಡುಗರ ಗಮನ ಸೆಳಿತೈತಿ. ನಾವು ಬಹಳ ದಿನದಿಂದ ಹುಲಿ ನೋಡಿದ್ದಿಲ್ಲ, ನಮಗೂ ಇದು ನೋಡಿ ಮಸ್ತ್ ಅನಸ್ತು. ಬಟ್ ಒಂದ ಬೇಜಾರಾಗೋದು ಏನಂದ್ರೆ ಇದು ಕುಂಟಾತೈತ್ರಿ. ಇದಕ್ ನೋಡಿದ್ರೆ ವಯಸ್ಸು ಬಾಳ ಆದಂಗ ಕಾಣ್ತೈತಿ, ಅಜ್ಜ ಆಗೈತ್ರಿಪ್ಪ ಇದು. ಈ ಝೂದವ್ರ ದವಾಖಾನಿಗೆ ತೋರಿಸ್ತಾರೋ ಇಲ್ಲೋ ಡೌಟ್. ಐದ್ ಹತ್ತು ರೂಪಾಯಿ ಗುಳಿಗೆ ಮ್ಯಾಗ ಆರಾಮ್ ಮಾಡ್ತಿರ್ಬೇಕು ಇವಕ್ಕ. ಹುಲಿ ಬಿಡ್ರಿ, ನಾವೇನ್ರ ಮಾತಾಡೋದ್ರಿಂದ ಇದ್ರ ಕಿಮ್ಮತ್ ಕಡಿಮೆ ಆಗಲ್ಲ. ಹುಲಿ ಯಾವತ್ತಿದ್ರು ಹುಲಿನ. ಇನ್ನ ಬರ್ರಿ ಮುಂದ್ ಹೋಗೋಣ, ಟೈಮ್ ವೇಸ್ಟ್ ಮಾಡೋದ್ ಬೇಡ. ಇನ್ನ ಬಾಳ ಪ್ರಾಣಿಗಳು ಅದಾವ ನೋಡುವುದು, ಅದಕ್ಕ ನಾವು ಜಲ್ದಿ ಜಲ್ದಿ ಹೊಂಟೀವಿ. ಇನ್ನ ನೋಡ್ರಿ, ನೋಡಾಕ್ ನಮ್ಗೆ ಕರಡಿ ಸಿಕ್ತ, ಗಾವಕ ಊಟ ಮಾಡಿ ಮಕ್ಕೊಂಡೈತಿ. ಇನ್ನ ನೋಡ್ರಿ ಈ ಮಂಗ್ಯ ಹೆಂಗೈತಿ, ಪೂರ್ತಿ ಮಂದಿಗೆ ಮಂಗ್ಯ ಮಾಡಾಕತೈತಿ. ಫುಲ್ ಆಟ ಆಡ್ಕೊಂಡ್ ಕುಂತ ಬಿಟ್ಟೈತ್ರಿ. ಮತ್ ಇದ್ರ ಕೆಲ್ಸಾರ ಏನೈತ್ರಿ, ದುಡಿಯಾಕು ಹೋಗಲ್ಲ ಇದು. ಆದ್ರ ಏನ್ರ ಹೇಳ್ರಿ ನೀವು, ಇದನ್ನ ನೋಡೋಣ ಒಂದು ಪಾಸಿಟಿವ್ ಫೀಲ್ ಬರ್ತೈತಿ ಮನುಷ್ಯಾಗ. ಯಾಕಂದ್ರ ಸೇಮ್ ಹನುಮಪ್ಪಗ್ ನೋಡಿದಾಗ ಅನ್ಸುತ್ತ. ಇನ್ನ ನೆಕ್ಸ್ಟ್ ಪ್ರಾಣಿ ಬರುವುದು ಕಾಡು ಕೊಕ್ಕರೆ. ಇದು ನೋಡಾಕ ಹೊಲ್ದಾಗ ಕಾಣ್ತವಲ್ರಿ ಬಿಳಿ ಕೊಕ್ಕರೆ, ಅದರ ತರನ ಅದಾವು. ಆದ್ರೆ ಇದಕ್ಕ ರೆಕ್ಕೆ ಒಂದಿಲ್ರಿ, ಹಾರೋಗಾಕ ಬಡದ್ರ ಬಡ್ಸ್ಕೊತಾವು. ನಾ ಆಗೇಳಿ ಹೇಳಿದೆ ಅಲ್ರಿ, ಇವಕ್ಕ ಮಾಡಕ್ ಕೆಲಸನೇ ಇಲ್ಲ. ಬರ್ರಿ ಈಗ ನಾವು ಮುಂದೆ ಹೋಗೋಣ ಅಂತ ಹಂಗ. ಯಾಕಂದ್ರ ಬೋಟಿಂಗ್ ಅವಾಜ್ ಕೇಳತೈತಿ ನಮಗೂ. ನಿಮ್ಮೆಲ್ಲರಿಗೂ ನೀರಾಗ ಬೋಟಿಂಗ್ ಮಾಡೋದು ಅಂದ್ರೆ ಇಷ್ಟ ಏನ್ರಿ? ನಮಗೂ ಭಾಳ ಇಷ್ಟ ರೀ. ಅದಕ್ಕೆ ಟಿಕೆಟ್ ತೊಗೊಂಡ್ಬಿಟ್ವಿ. ಇಲ್ಲಿ ಬೋಟಿಂಗ್ ಮಾಡುವ ಒಂದು ಕಂಡೀಷನ್ ಐತಿ, ಲೈಫ್ ಜಾಕೆಟ್ ಹಾಕೋಬೇಕು. ಅದಕ್ಕೆ ಲೈಫ್ ಜಾಕೆಟ್ ತೊಗೊಳಕ್ ಹೋಗ್ಬಿಟ್ಟಿವ್ರಿ. ಮೊದ್ಲೇಕ ಅರ್ಧ ಮುರ್ಧ ಈಜ್ ಬರುತ್ರಿ, ನೀರ್ ಕುಡಿದ್ ಸತ್ರ ವಜ್ ಆಗುತ್ತೆ. ಹೋಗೋ ಜೋಶ್ದಾಗ ಉಲ್ಟಾ ಜಾಕೆಟ್ ಹಾಕೊಂಡ್ಬಿಟ್ಟಿದ್ದೆ ರೀ. ಮತ್ತೆ ಸೀದಾ ಮಾಡ್ಕೊಂಡೆ. ನಮ್ಮ ದೋಸ್ತರ ಆಲ್ರೆಡಿ ತಯಾರಾಗಿ ನಿಂತು ಬಿಟ್ಟಾರು. ಈಗ ನೋಡತ್ತಿರಲ್ರಿ, ಇವ ನೋಡ್ರಿ ಬೋಟ್. ಟೋಟಲ್ ಇದ್ರಾಗ ಎರಡ್ ಟೈಪ್ ಬೋಟ್ ಅದಾವು. ಒಂದ್ ನಾವ ಪೆಡಲ್ ಹೊಡಿಯೋದು, ಇನ್ನೂ ಒಂದ್ ಅವರ ಬಂದ ಸೈಡ್ ಕಟ್ಗಿ ಹೊಡೆದ್ ಕರ್ಕೊಂಡ್ ಹೋಗ್ತಾರ. ನಾವಂತೂ ಸೈಡ್ ಕಟ್ಗಿ ಹೊಡಿಯೋದು ಚೂಸ್ ಮಾಡಿದ್ವಿ. ಬೋಟಿಂಗ್ ಮಾಡಕ್ ಎಲ್ಲಾರು ಬಂದಿದ್ರು, ಗದ್ಲ ಬಾಳಿತ್ತು. ಒಟ್ಟ ನಮ್ ಪಾಳೆನ ಬರಾತಿದ್ದಿಲ್ಲ. ಆದ್ರೂ ತಲಿ ಹಾಪ್ ಮಾಡ್ಕೊಳ್ಳಾರ್ದ ಅಲ್ಲೇ ಕುಂತ ಕಾದ್ವಿ. ಒಂದ್ ಹತ್ತ್ ಹದಿನೈದು ನಿಮಿಷ ಕಾದ ನಂತರ ನಮ್ಗೊಂದು ಬೋಟ್ ಕೊಟ್ರ. ಅದಕ್ಕೆ ತಡ ಮಾಡ್ಲಾರ್ದ ಪಟ ಪಟ ಹತ್ತಕ್ ಚಾಲೂ ಮಾಡಿಬಿಟ್ವಿ. ಈ ಬೋಟ್ ಹತ್ತು ಮುಂದ್ ಬಾಳ ಹುಷಾರಿಂದ ಹತ್ಬೇಕ್ರಿ, ಯಾಕಂದ್ರ ಸ್ವಲ್ಪ ಇಂಬ್ಯಾಲೆನ್ಸ್ ಆದ್ರ ಬಿದ್ದ್ ಬಿಡ್ತೀವಿ ನೀರಾಗ. ಇನ್ನ ಬೋಟ್ ದಾಗ ಒಂಬತ್ತು ಮಂದಿ ಕುಂತಿದ್ವಿ. ಅದಕ್ಕ ನೆನಪಿಗಾಗಿ ಒಂದ್ ಸೆಲ್ಫಿ ತಗೊಳಕ್ ಚಾಲೂ ಮಾಡಿಬಿಟ್ವಿ. ಇನ್ನ ಬೋಟ್ ಸಣ್ಣಂಗ್ ಮುಂದ್ ಹೋಗಕ್ ಚಾಲೂ ಆತ. ಹಂಗ ನಮ್ಮ ಮನಸ್ಸಿಗೂ ಸ್ವಲ್ಪ ಖುಷಿ ಆತ. ಇನ್ನ ಬೋಟ್ ಡ್ರೈವ್ ಮಾಡು ಅನ್ನಾಗ ಸ್ವಲ್ಪ ವಜ್ಜ ಆದಂಗ ಅನಸ್ತ. ಹೋಗ್ಕೊಂಡಿರ್ಬೇಕು ಅವ ಮನಸ್ದಾಗ. ಬಟ್ ಹೋಗ್ಕೊಂಡ್ರು ನಾವು ಏನ್ ಮಾಡಕ್ ಬರಲ್ಲ, ಯಾಕಂದ್ರ ರೊಕ್ಕ ಕೊಟ್ಟಿವಿ.
ಹಾ, ಮಾಡ ಬಸ್ಸು, ಏನ್ ಮಾಡ್ತಿ? ಹ್ಮ್, next next.
ಇನ್ನ ನಮ್ಮ ದೋಸ್ತರಿಗೆಲ್ಲ ಖುಷಿಯಾಗಿತ್ತು, ನಾವೇ ಇಬ್ರು ಸುಂದ್ ಹೊಡೆದಿದ್ವಿ. ಆದ್ರೂ ಇಲ್ಲಿನ ಸೀನ್ಸ್ ಭಾರಿ ಅದಾವ್ರಿ. ಮಸ್ತ್ ನೀರಾಗ ಗಿಡ ಬೆಳೆಸ್ಯಾರಿ, ಅದ್ರಾಗ ಒಂದ್ ದೊಡ್ಡ ಕಾರಂಜಿ. ಒಟ್ಟಾರೆ ಹೇಳ್ಬೇಕಂದ್ರ ಮಸ್ತ್ ಅನಸ್ತ್ರಿ ನಮಗಂತ್ರು. ನೀವು ಒಂದ್ಸಲ ಇಲ್ಲಿ ಬಂದ್ರ ಇದೊಂದ್ಸಲಿ ಟ್ರೈ ಮಾಡ್ರಿ, ನಿಮಗೂ ಚಲೋ ಅನ್ಸುತ್ ಪಕ್ಕ.
ಹಂಗಿಂಗ್ ಮಾಡಿ ನಮ್ ಬೋಟ್ ರೈಡ್ ಮುಗ್ಯಾಕ್ ಬಂತ.
ಇನ್ನ ಬೇರೆ ಜನನು ಕಾಯಕತ್ತಾರ ಅವ್ರು ರೈಡಿಂಗ್ ಬರ್ಲಿ ಅಂತೇಳಿ. ಅದಕ್ಕ ನಾವು ಅಲ್ಲಿಂದ ಜಾಗ ಖಾಲಿ ಮಾಡಿದ್ವಿ. ಇನ್ನೊಂದ್ ಸ್ವಲ್ಪ ಪ್ರಾಣಿಗಳು ಉಳ್ದವ್ರಿ ನೋಡು ಬರ್ರಿ, ಅವನು ತೋರಿಸ್ಬಿಡ್ತೀನಂತ. ಈಗ ಫಸ್ಟ್ನೇಕ್ ಹೋಗಿದ್ದ ನಾವು ಆನೆ ನೋಡಾಕ್ರಿ. ಆನೆ ಅಂದ್ರ ಸಣ್ಣ ಹುಡುಗರು ಭಾಳ ಇಷ್ಟ ರೀ, ಅದಕ್ಕ ಭಾಳ ಜನ ಸಣ್ಣ ಹುಡುಗರು ಅಲ್ಲಿದ್ರು. ಈ ಪೋಸ್ಟರ್ ಅಂತೂ ನಂಗೂ ಭಾಳ ಲೈಕ್ ಆತ್ರಿ. ನೋಡ್ರಿ ಇವು ಎರಡು ಆನೆ ಹೆಂಗದಾವು, ಹೊರಗ್ ಬರಬಾರ್ದಂತ ಕಬ್ಬಣದ ಬೇಲಿ ಹಾಕ್ಯಾರ್ರಿ. ನೀವೇನೋ ಹೇಳ್ರಿ, ಆನೆ ಅಂತೂ ಭಾಳ ಕ್ಯೂಟ್ ಕಾಣ್ತಾವು. ಮಣ್ಣಾಗ ಆಟ ಆಡಿ ಮೈಯೆಲ್ಲ ರಾಡಿ ಮಾಡ್ಕೊಂಡವು. ಇನ್ನ ಒಂದ್ ಆನೆ ಐತ್ ನೋಡ್ರಿ, ಇದು ಕೆಟ್ಟ ಉಡಾಳೈತಿ. ಮತ್ತ ಅದರ ಮಾಲಕ್ ಬಂದ್ ಬೆದರಿಸಿದ ಮೇಲೆ ಸುಮ್ಮಾತ. ನೀವು ಸಣ್ಣವರಿದ್ದಾಗ ಆನಿ ಮ್ಯಾಗ ಕುಂತಿದ್ ಏನ್ರ ನೆನಪೈತೇನ್ರಿ ನಿಮ್ಗೆ?
ಬರ್ರಿ ಇನ್ನ ಚಿರತಿ ನೋಡೋಣಂತ.
ನೋಡ್ರಿ ಇಂಥ ಬಿಸ್ಲಾಗ ಚಿರತಿನೂ ಸುಂದ್ ಹೊಡೆದ್ ಕುಂತೈತಿ. ಎಲ್ಲಾ ಪ್ರಾಣಿಗಳು ಹುರುಪ್ ಕಳ್ಕೊಂಡವು. ಆಕ್ಚುಲಿ ನಾವು ಅದ್ರ ಫ್ರೀಡಮ್ ಕಿತ್ಕೊಂಡಿವಿ. ಕಾಡು ಪ್ರಾಣಿ ಕಾಡಲ್ಲಿ ಇರೋದು ಚಲೋ. ಇನ್ನ ಹಂಗ ಮುಂದ್ ಬಂದ್ಬೇಕು ನೋಡ್ರಿ, ಇದು ಒಂದ್ ಟೈಪ್ ಗಿಳಿ, ದೊಡ್ಡ ಗಿಳಿ. ಎಟ್ ಮಸ್ತ್ ಅದಾವ್ರಿ ಕೆಂಪ ಕಲರ್ ಗಿಳಿ. ಇವು ಫ್ರೆಂಡ್ಸ್ ಇದ್ದಂಗ ಅದಾವ್ರಿ, ಅದಕ್ಕೆ ಇವಕ್ಕೇನು ಫರ್ಕ ಬಿದ್ದಿಲ್ಲ, ಫುಲ್ ಆರಾಮ್ ಅದಾವ್ರಿ ಇವು. ಇನ್ನ ಇವು ನೋಡ್ರಿ ಎಷ್ಟ್ ಮಸ್ತ್ ಅದಾವು. ಇಂಥವ್ ಪಕ್ಷಿ ನೋಡೋಣ ಯಾರಿಗಾದ್ರೂ ಮನಸ್ ಕರ್ಗುದ್ರಿ. ಹಂಗ ನನಗೂ ಮನಸ್ ಕರ್ಗಿ ಒಂದ್ ಐದ್ನೂರು ರೂಪಾಯಿ ಕೊಡ್ಬೇಕಂತ ಅನಸ್ತು. ಬಟ್ ಇವಕ್ರ ಫೋನ್ ಪೇ ಇರಲ್ಲಲ್ರಿ, ಹೋಲಿ ಬಿಡ್ರಿ. ಇವ ಸುದ್ದಿದ್ದಂಗಿಲ್ಲ, ಯಾಕ ಏನ ಕೆಟ್ಟ ಲಪಡ ಮಾಡಿದಂಗ ಅದಾವು, ಮೂರು ಜಗಳ ಆಡತ್ತಾವ ಒಳಗ. ಇನ್ನ ಇದು ಹಾವ್ರಿ, ನಮಗಂತೂ ರಬ್ಬರ್ ಹಾವ್ ತರ ಕಾಣತೈತಿ. ಒಂದ್ ಸ್ವಲ್ಪ ಮೂಮೆಂಟ್ ಮಾಡತ್ತಿಲ್ಲ, ಬಟ್ ಜೀವಂತ ಐತ್ರಿ. ಎಷ್ಟೊಂದು ಆಮೆಗಳು ಅದಾವ್ರಿ ಇಲ್ಲಂತ್ರು.
ಇದಂತ್ರು ಕಾಮನ್ ಆಗಿ ಎಲ್ಲಾರು ನೋಡೇ ನೋಡಿರ್ತೀರಿ.
ಮುಳ್ಳಂದಿ ಈ ಹೊಲದಾಗೆಲ್ಲ ಭಾಳ ಬ್ಯಾಟಿ ಮಾಡಿ ತಿಂತಾರ ಇದನ್ನ. ನೀವ್ ಯಾರು ತಿಂದಿದ್ರು ಕಮೆಂಟ್ ಮಾಡ್ರಿ. ಇನ್ನ ನೆಕ್ಸ್ಟ್ ಬರುವುದು ಇದು ಉಷ್ಟ್ರ ಪಕ್ಷಿ. ಇದು ಅತ್ಯಂತ ವೇಗವಾಗಿ ಓಡುತ್ತೆ. ಬಟ್ ಇದರ ಕಂಡೀಷನ್ ನೋಡಿದ್ರೆ ಈಗೇನ್ ಓಡೋಂಗ್ ಕಾಣಂಗಿಲ್ಲ. ಇದು ಏನಂತ ನಿಮ್ಗೆ ಎಲ್ಲರೂ ಗೊತ್ತೇ ಇರ್ತೈತಿ. ನಮ್ಮ ಆರ್ ಸಿ ಬಿ ಲೋಗೋ, ಕಾಡಿನ ರಾಜ ಸಿಂಹ. ಬಟ್ ನಾವು ಥಿಂಕ್ ಮಾಡಿದಷ್ಟು ಏನು ಆಕ್ಟಿವ್ ಇಲ್ಲ, ಆದ್ರೂ ನಡಿತೈತಿ. ಸಿಂಹ ಸಿಂಹನ. ಕಾಡಿನಲ್ಲಿ ಎಷ್ಟೇ ಪ್ರಾಣಿಗಳು ಮೆರೆದಾಡಿದ್ರು ಲಾಸ್ಟ್ನಾಗ ಬಂದಿದ್ದ ಸೆಲ್ಯೂಟ್ ಹೊಡಿಯಬೇಕು, ಯಾಕಂದ್ರೆ ಇದರ ಗರ್ಜನೆ ಆತರ ಇರ್ತೈತಿ. ನೋಡ್ರಿ, ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾ ಎಲ್ಲ ಕವರ್ ಮಾಡಿ ವಿಡಿಯೋ ತೋರಿಸಿನಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ.